ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಬರಬಹುದಾದಂತಹ ಐದು ಅಂಕಗಳ ಹೊಂದಿಸಿ ಬರೆ ಇದನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇವಿಷ್ಟನ್ನು ಓದಿಕೊಂಡರೆ ಐದಕ್ಕೆ ಐದು ಅಂಕಗಳನ್ನು ಬಹಳ ಸುಲಭವಾಗಿ ನೀವು ಗಳಿಸಿಕೊಳ್ಳಬಹುದು. ನಾನು Vasanthi Ambalpady, ಉಡುಪಿ ಜಿಲ್ಲೆಯಿಂದ. ಹಾಗೆ ಈ ಹೊಂದಿಸಿ ಬರೆಯನ್ನು ಇದಕ್ಕೆ ಸಹಕರಿಸಿದವರು ಮಂಜುನಾಥ್, ಕನ್ನಡ ಉಪನ್ಯಾಸಕರು. ಮೊದಲಿಗೆ ನಾವು ನೋಡೋಣ ಐದು ಅಂಕಗಳ ಹೊಂದಿಸಿ ಬರೆಯಿರಿ. ಮೊದಲಿಗೆ ಹೀಗೆ ಬರ್ತದೆ. ಇವಿಷ್ಟನ್ನು ನೀವು ನೋಡ್ತಾ ಹೋಗಿ, ಗಮನವಿಟ್ಟು ಕೇಳ್ತಾ ಹೋಗಿ, ಐದಕ್ಕೆ ಐದು ಅಂಕಗಳು ಗ್ಯಾರಂಟಿಯಾಗಿ ನೀವು ಪಡ್ಕೊಳ್ತೀರಿ. ಕದಡಿದ ಸಲಿಲಂ ತಿಳಿವಂದದೆ ರಾಮಚಂದ್ರ ಚರಿತ ಪುರಾಣ, ನಾಗಚಂದ್ರ ಪಂಪ ರಾಮಾಯಣ, ರಾಮಚಂದ್ರ ಚರಿತ ಪುರಾಣ, ನಾಗಚಂದ್ರ, ಬಸವಣ್ಣ ಕೂಡಲ ಸಂಗಮ ದೇವ, ಭಕ್ತಿ ಭಂಡಾರಿ ಬಸವಣ್ಣ, ಬಸವಣ್ಣನವರ ವಚನಗಳು, ಶಿವಶರಣರ ಸಮಗ್ರ ವಚನ ಸಂಪುಟ, ಉರಿಲಿಂಗ ಪೆದ್ದಿ, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಉರಿಲಿಂಗ ಪೆದ್ದಿಯ ವಚನಗಳು, ಶಿವಶರಣರ ಸಮಗ್ರ ವಚನ ಸಂಪುಟ, ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನವುಲು, ಕುಮಾರವ್ಯಾಸ, ಕುಮಾರವ್ಯಾಸ ಕರ್ನಾಟ ಭಾರತ ಕಥಾಮಂಜರಿ, ಭಾಗವತ ಭಕ್ತ ಕವಿ ಕುಮಾರವ್ಯಾಸ, ಗದುಗಿನ ಭಾರತ, ಕರ್ನಾಟ ಭಾರತ ಕಥಾಮಂಜರಿ, ಕರ್ನಾಟ ಭಾರತ ಕಥಾಮಂಜರಿ, ಕುಮಾರವ್ಯಾಸ ಭಾರತ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ, ಕುಮಾರವ್ಯಾಸ ನಾರಣಪ್ಪ, ಕರ್ನಾಟ ಭಾರತ ಕಥಾಮಂಜರಿ, ಭಾಮಿನಿ ಷಟ್ಪದಿ, ಪಗೆಯಂ ಬಾಲಕನೆಂಬರೆ ಪುಲಿಗೆರೆ ಸೋಮನಾಥ, ಪುಲಿಗೆರೆ ಸೋಮನಾಥ ಸೋಮೇಶ್ವರ ಶತಕ, ಪುಲಿಗೆರೆ ಸೋಮನಾಥ ಹರಹರ ಶ್ರೀ ಚೆನ್ನ ಸೋಮೇಶ್ವರ, ಜಾಲಿಯ ಮರದಂತೆ ಪುರಂದರದಾಸರು, ಪುರಂದರದಾಸರು ಪುರಂದರ ವಿಠ್ಠಲ, ಪುರಂದರದಾಸರು ಶ್ರೀನಿವಾಸ ನಾಯಕ, ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹ, ಕೀರ್ತನೆ ಪುರಂದರದಾಸರು. ಹಬ್ಬಲಿ ಅವರ ರಸಬಳ್ಳಿ, ಗರತಿಯ ಹಾಡು, ಗರತಿಯ ಹಾಡು ತ್ರಿಪದಿಗಳ ಸಂಗ್ರಹ, ಹಬ್ಬಲಿ ಅವರ ರಸಬಳ್ಳಿ ಜನಪದ, ಬೆಳಗು ಜಾವ ದ ರಾ ಬೇಂದ್ರೆ, ಬೆಳಗು ಜಾವ ಅಂಬಿಕಾತನಯ ದತ್ತ, ದ ರಾ ಬೇಂದ್ರೆ ಅಂಬಿಕಾತನಯ ದತ್ತ, ದಾರಾ ಬೇಂದ್ರೆ ಮುಕ್ತಕಂಠ, ಸಾಧನಕೇರಿ ದ ರಾ ಬೇಂದ್ರೆ, ಬೆಳಗು ಜಾವ ಸುನೀತ.
ಹಾಗೆ ಮುಂಬೈ ಜಾತಕ G S Shivarudrappa. G S Shivarudrappa ತೆರೆದ ದಾರಿ. ಗುಗ್ಗರಿ ಶಾಂತಿವೀರಪ್ಪ ಶಿವರುದ್ರಪ್ಪ ಮುಂಬೈ ಜಾತಕ. ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ. ಶಿಲುಬೆ ಏರಿದ್ದಾನೆ K S Nisar Ahmed. K S Nisar Ahmed ವ್ಯಕ್ತಿಪರ ಕವನಗಳು. ನಿತ್ಯೋತ್ಸವ ಕೆ ಎಸ್ ನಿಸಾರ್ ಅಹಮದ್. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಲಲಿತಾ ಸಿದ್ಧಬಸವಯ್ಯ. ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪ. ಟಿ ಯಲ್ಲಪ್ಪ ಚಿಟ್ಟೆ ಮತ್ತು ಜೀವಯಾನ. ಒಮ್ಮೆ ನಗುತ್ತೇವೆ ಬಿ ಸುಕನ್ಯಾ ಮಾರುತಿ. ಸುಕನ್ಯಾ ಮಾರುತಿ ನಾನೆಂಬ ಮಾಯೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಹೊಂದಿಸಿ ಬರೆ. ಇವಿಷ್ಟನ್ನು ನೀವು ಗಮನದಲ್ಲಿ ಇರಿಸಿಕೊಳ್ಳಿ. ಒಂದು ಐದು ನಿಮಿಷ ಇದನ್ನು ಓದಲಿಕ್ಕೆ ಕೊಡಿ. ಆ ಸಮಯವನ್ನು ಇದಕ್ಕೋಸ್ಕರ ನೀವು ನಿಗದಿ ಮಾಡಿ ತಲೆಯೊಳಗೆ ಇಟ್ಕೊಳ್ಳಿ. ಬರುವಂತಹ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆಯಿರಿ. ಹಾಗೆ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಯಾಕೆಂದರೆ ಈಗಾಗಲೇ ಸೆಕೆಂಡ್ ಪಿ ಯು ಸಿಗೆ ಸಂಬಂಧಿಸಿದಂತೆ ಎರಡು ಅಂಕಗಳ ಪ್ರಶ್ನೆಗಳು ಬ್ಲೂ ಪ್ರಿಂಟ್ ಪ್ರಕಾರ ಯಾವುದೆಲ್ಲ ಎರಡು ಅಂಕಗಳ ಪ್ರಶ್ನೆಗಳು ಬರುತ್ತವೆ ಅನ್ನುವಂಥದ್ದನ್ನು ಕೂಡ ಕೊಟ್ಟಿದ್ದೇನೆ. ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳ ಉತ್ತರ ಸಮೇತ ನಾನು ಹಾಕಿರ್ತೇನೆ, ಅಲ್ಲಿಗೂ ಭೇಟಿ ನೀಡಿ. ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ.